ಅರೇ ಅಕ್ಕ, ಪ್ರತಿಭಾ ಆರಾಮದಿಯ? ಪ್ರತಿಭಾ, ನಾನು ಸಾರಿ ವಾ, ನೀ ಫೋನ್ ಮಾಡಿದ್ದಿ, ನಾ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ನಾ ರಿಸೀವ್ ಮಾಡಲಿಲ್ಲ. ಆರಾಮದಿಯ ಪ್ರತಿಭಾ? ಹ್ಞೂ ಅಕ್ಕ, ನಾ ಆರಾಮದೀನಿ. ಅಕ್ಕ, ಎಷ್ಟು ಚಂದ ಕಾಣಕತ್ತಿ ಗೊತ್ತ ನೀನು? ನಂಗೆ ನನ್ನ ಕಣ್ಣ ನಂಬಕ್ಕಾಗಲ್ದ. ಏನಿದು ಡ್ರೆಸ್? ಹ್ಞೂ ಆದರೂ ಏನನ್ನು ಅದು ಹಂಗ ಒಂದು ಸ್ವಲ್ಪ ಮಂದಿ ಗಂಡನಿಂದ ದೂರ ಆದ್ಮ್ಯಾಗ ಹಿಂಗೆ ಬದಲಾಗಿ ತಯಾರಾಗಿ ನಿಂತು ಬಿಡ್ತಾರ ಅಂತಾರ. ಅದು ಖರೇನೆ ನನ್ನ ಅಲ್ಲ? ಹ್ಞೂ ಹೌದು, ತಯಾರಾಗಿ ನಿಂದಿರ್ತಾರ. ಇನ್ನು ಸ್ವಲ್ಪ ಮಂದಿ ಅವ್ರು ನಂಬಿರೋರು ತಮ್ಮ ಅವ್ರಿಗೆ ತಮ್ಮರಂತ ಅನ್ಕೊಂಡಿರೋರಿಗೆ ಮೋಸ ಮಾಡ್ತಾರೆ. ಅದು ಖರೇನ. ಎಲ್ಲರೂ ಒಬ್ರೊಬ್ರು ಒಂದೊಂಥರ ಮೋಸ ಮಾಡ್ಯಾರ ಬಿಡು, ಹೋಗ್ಲಿ. ಹಾಂ ಹೌದು ಹೌದು. ನಡಿಯಪ್ಪ, ಒಳಗೆ ಕುಂದ್ರ ನಡಿ. ಹ್ಞೂ ಏನಮ್ಮ, ಒಂದು ಫೋನ್ ಇಲ್ಲ ಏನಿಲ್ಲ, ಈಗ ಒಮ್ಮಿದ್ದ ಮಗ್ಲೇ ಬಂದು ನಮ್ಮ ಕಣ್ ಮುಂದೆ ನಿಂತು ಬಿಟ್ಟಿದಿ. ಆ ಏನು ಸಮಾಚಾರ? ಅಷ್ಟು ನಾವಾಗೆ ಫೋನ್ ಮಾಡಿದ್ರು ಒಂದು ಫೋನ್ ರಿಸೀವ್ ಮಾಡಿ ಆರಾಮದೀನಿ ಆರಾಮಿಲ್ಲ ಏನು ಹೇಳಲ್ಲ. ಈಗ ನೋಡಿದ್ರೆ ಒಮ್ಮಿಂದ ಮಗ್ಲೇ ಬಂದು ನಿಂತಿ. ಹ್ಮ್ ಏನ್ ಸಮಾಚಾರ ಅಂತೀನಿ? ಅದು ಅತ್ತಿಯರ, ನಾನು ಫೋನ್ ಮಾಡಿ ಬರ್ಬೇಕಂದಿನ್ರಿ ನಿಮಗೆ. ಅದು ಒಂಚೂರು ಕೆಲಸ ಭಾಳ ಅರ್ಜೆಂಟ್ ಇತ್ತು, ಅದಕ್ಕೆ ನಾನು ನನ್ನ ಫ್ರೆಂಡು ಹಂಗೆ ಬಂದಿವ್ರಿ. ಹ್ಞೂ ಅತ್ತಿಗೆ ಸಿಟ್ಟು ಬರತ್ತ, ಈ ಅವತಾರದಾಗ ಹಿಂಗೆ ಬಂದು ನಿಂತ್ರ ಸಿಟ್ಟು ಬರೋದಿಲ್ಲನ? ಮತ್ತು ಯಾವನೋ ಒಬ್ಬವನ ಫ್ರೆಂಡ್ ಅಂತ ಕರ್ಕೊಂಬಂದು ನಿಂತಾಳ ಬಾಜು. ಅದ ನೀ ಬಂದಿದ್ದನ್ನ ನಿಮ್ಮ ಮಾವ ನೋಡಿದ್ನ. ಮತ್ತೆ ನಾವು ದೂರ ಹೋಗಿದ್ವಿ ನಡ್ಕಂತ ಅಡ್ಡಾಡ್ಕಂತ ಹಂಗ ಹೋಗೋಣಂತ ಹೊಂಟಿದ್ವಿ. ನಿಮ್ಮ ಮಾವ ಹೊಲಕ್ಕೆ ಹೊಂಟಿದ್ನ, ನಾ ಹಂಗ ಒಂದಿಟ್ಟು ಅಡ್ಡಾಡ್ಕಂತ ಹೋಗಿ ಬಂದ್ರಾತಂತ ಹೊಂಟಿದ್ದೆ. ಮತ್ತೆ ಪ್ರಸಾದಿನ ಹೊಲಕ್ಕೆ ಕಳಿಸಿ ನಿನ್ನ ನೋಡಿದ್ವಲ್ಲ, ನಾವು ಬಂದ್ವಿ. ಈಕೆ ಯಾಕ ಬಂದ್ಲ ಪುಣ್ಯಕ್ಕೆ ಈಗರ ನೆನಪಾತಲ್ಲಿಕ್ಕಿ ಗಂಡನ ಮನಿ ಅತ್ತಿ ಮಾವ ಅನ್ನಾರ ಅದಾರಲ್ಲ ಅಂತ ಬಂದ್ವಿ ನೋಡು. ಆದ್ರೂ ಏನ ಅನ್ನ ನೀನಂತ್ರ ಹಿಂಗ್ ಮಾಡ್ತಿ ಅಂತ ನಾವ್ ಅನ್ಕೊಂಡಿದ್ದಿಲ್ಲ ಖರೇನ. ನಿನ್ನ ಮ್ಯಾಲ ನನಗೆ ಇಷ್ಟು ಸೀಟು ಬಂದೈತಂದ್ರ ಹ್ಮ್ ಚಂದಾಗ ಉಪ್ಪಾಕಿ ಉಪ್ಪಿನಕಾಯಿ ಹಾಕಿ ಉಗಿರಿ ಹೇಳ್ತೀನಿ. ಅದು ಅತ್ತಿಯರ, ನಾ ಬೇಕಂತ ಮಾಡ್ಲಿಲ್ರಿ ನಿಜವಾಗ್ಲೂ. ಭಾಳ ಬ್ಯುಸಿ ಇದ್ದೆ, ಸ್ವಲ್ಪ ಓಡಾಟ ಅದು ಇದು ಅವತ್ತು ಹೇಳಿದ್ನಲ್ರಿ. ನಂಗಿಲ್ಲ ಅಂದಿದ್ರೆ ಇವರು ಅರೆಸ್ಟ್ ಆಗಿದ್ದ ವಿಚಾರ ನಂಗೂ ಗೊತ್ತಾಗ್ತಿದ್ದಿಲ್ಲ. ಯಾರು ಅರೆಸ್ಟ್ ಆಗ್ಯಾರ? ಹ್ಞೂ ಈ ಥರ ಒಂದು ಏನ್ರ ನೆವ ಹೇಳ್ಬಿಡು. ಏನು ನೀವು ಏಟೆಟ್ಟು ಖಬರಿಲ್ಲ. ನಿಮ್ಮ ಮಾವ ಮತ್ತು ಪ್ರಸಾದ ಅಲ್ಲಿಂದ ಬಂದ್ಮ್ಯಾಗ ನಿನಗೆ ಒಂದು ನಲ್ವತ್ತು ಸರಿ ಫೋನ್ ಮಾಡ್ಯಾರ. ಏನವ ಏನಾತು, ಯಾಕಷ್ಟು ಬೇಸರ ಮಾಡ್ಕೊಂಡಿ ಅಂತ ನಾನು ಕೇಳಕ ಒಂದು ನಲ್ವತ್ತು ಸರಿ ನಾನು ಫೋನ್ ಮಾಡೀನಿ. ಒಂದ್ ಸರಿ ಯಾರ ರಿಸೀವ್ ಮಾಡಿ ಹಿಂಗ್ರಿ ಅತ್ತಿಯರ ಅಂತ ಹೇಳ್ಬೇಕನ್ನ ಕಬರು. ಖರೇನವ ನೀ ಹಿಂಗೆ ಮಾಡಿದ್ ನನಗೆ ಭಾಳ ಅಂದ್ರೆ ಹಳ ಬೇಸರ ಆತು ಸುಮಿತ್ರಾ. ಅತ್ತಿಯರ, ನಾ ಬೇಕಂತ ಮಾಡಿಲ್ರಿ, ಒಂದು ಅರ್ಜೆಂಟ್ ವಿಷಯದ ಡಿಸ್ಕಷನ್ಗೆ ಅಂತಂದು ನಾನು ಬ್ಯುಸಿ ಇದ್ದೆ, ಸಾರಿ ರೀ ಅತ್ತಿಯರ.
ಇರ್ಲಿ ಬಿಡವ, ಯಾಕದಕ್ಕೆ ಸಾರಿ ಕೇಳ್ತಿದ್ದಿ? ಆಕಿ ನೀನು ಫೋನ್ ರಿಸೀವ್ ಮಾಡಿಲ್ಲ ಅಂತೇಳಿ ನಿನ್ ಕಾಳ್ ನಿನ್ ಮ್ಯಾಗ್ಲ ಕಾಳಜಿಯಿಂದ ಭಯಕತ್ತಾಳ. ಬಿಡ, ಅದು ಬಿಡು, ಹೋಗ್ಲಿ. ಏನ್ ವಿಷಯ? ಇವ್ರು ಯಾರು ಗೊತ್ತಾಗ್ಲಿಲ್ಲಲ್ಲ.
ಹ್ಮ್ ಮತ್ತ ಅಲ್ಲ, ನಿನಗ್ ನಾವ್ ಎದಕ್ಕಾರ ಹೊರತದೀವನ ಸುಮಿತ್ರ? ಆ ಅಷ್ಟು ಪ್ರೀತಿ ಮಾಡ ಅತ್ತಿ ಮಾವ ಅದಾರ ನಿನಗ. ನಿನ ಗಂಡ ಒಂದ್ ಮಾತು ಅಂದಾನ ಅಂತಂದ ತವ್ರ ಮನ್ಯಾಗೂ ಇಲ್ಲಾರ್ದಂಗ, ಗಂಡ ಮನ್ಯಾಗೂ ಇಲ್ಲಾರ್ದಂಗ ನೀನ ಒಂದ್ ಬ್ಯಾರೆ ಏನ ಮಾಡಾಕ ಅದ್ ನಿನ್ನ ಗಂಡಗ್ ಪ್ರೂವ್ ಮಾಡೋ ಅವಶ್ಯಕತೆ ಏನೈತಿ? ಈಗ ನೋಡು, ಅವ ನೀ ಪ್ರೂವ್ ಮಾಡ್ತಿ ಅಂತ ನೀ ಹೋಗಿದಿ, ನಿನ್ನ ಬಿಟ್ ನೀ ಬಿಟ್ಟು ಅವನ ಬಿಟ್ಟು ನೀ ಹೊರ ಕಾಲ್ ಇಟ್ಟಿದಿ ಇಟ್ಟಿದಿ ಅವಂಗ ಗ್ರಹಚಾರ ಅನ್ನೋದು ಬೆನ್ನ ಹತ್ತಿ ಬಾರ್ಸಕತ್ತೈತಿ. ಏನ್ ಹಿಂಗ ಅವಂಗ ಕಾಡಕತ್ತೈತಂದ್ರ ಈ ಕೊನೆಗೆ ಜೈಲ್ವರ್ಗೂ ಹೋಗ್ಯಾನ, ಇನ್ನ ಅದ ಇದಾಗೋವರೆಗೂ ಬೇಲೂನು ಆಗಲ್ಲ ಅಂತ ಅಂತ ನೀ ಅಲ್ಲೇ ಅರ್ಥ ಮಾಡ್ಕೋ. ಬಾ ನಮ್ಮ ಮನ್ಯಾಗಿರು, ನಾವ್ ನಿನಗೆ ಎದಕ್ ಹೊರ್ತದೀವಿ, ಯಾಕೆ ಹಿಂಗ್ ಮಾಡ್ತೀವಿ? ಹುಡುಗರು ನೀನು ಚಂದ ಇರ್ಬೋದಾ ನಮ್ಮ ಮನ್ಯಾಗ? ಈಗ ನೋಡಿ, ಈಗ ಈಗಿನೂ ಹೋಗಿದ್ಲು ಶಟ್ಕೊಂಡ್ ನಮ್ಮ ಸುಮಂಗ್ಲ ಬಂದಿಲ್ಲ. ನೀನ್ ಏನು ಇಲ್ಲ, ನಾವ್ ಇರು ಅಂದ್ರು ಇಷ್ಟು ಗೋಗರ್ದ್ರು ಇರುವಲ್ಲೇವ. ಏನಿದು ಎಲ್ಲ ಉಲ್ಟಾ ಆತಲ್ಲ. ಅಯ್ಯೋ ಅತ್ತಿಯರ, ನಂಗೆ ನಿಜವಾಗ್ಲೂ ನಿಮ್ಮನ್ನೆಲ್ಲ ಬಿಟ್ಟಿರಕ್ ನನಗೇನು ಮನಸ್ಸೈತಂತ ಅನ್ಕೊಂಡಿರನ? ನಂಗೆ ನಿಜವಾಗ್ಲೂ ಮ ಬಿಟ್ಟಿರಕ್ ಮನಸ್ಸಿಲ್ರಿ. ನನ್ನ ತವ್ರ ಮನೆಗೂ ಅಷ್ಟೇ, ನಮ್ಮ ಅತ್ತಿಗೆ ಮಂತ್ರು ದೇವತೆ ಬಿಡ್ರಿ. ಹ್ಞೂ ಒಂದು ನಾಲ್ಕು ದಿನ ಎಕ್ಸ್ಟ್ರಾ ಇರು, ನಿಮ್ಮ ಅತ್ತಿಗೆ ಮತ್ತು ದೇವತೆ ಅನ್ನೋದು ದೆವ್ವ ಅನ್ನೋದು ಗೊತ್ತಾಗುತ್ತೆ ಅಲ್ಲವಾ? ಆತು, ನೀ ತವ್ರ ಮನೆಗೆ ಇರು ಅಂತ ಯಾರು ಹೇಳಕತ್ತಾರ? ಇಲ್ಲಿ ನಿನ್ ಗಂಡರ ಎಲ್ಲದನ, ಇಲ್ಲೇ ಇರ್ಬೋದಲ್ಲ. ಅತ್ತಿಯರ, ಈಗ ಸಮಸ್ಯೆ ಬಂದಿರೋದಲ್ರಿ. ನಾನು ಯಾವತ್ತಿದ್ರೂ ಯಾವ್ದಾರ ಒಂದು ಗಂಡಿನ ಆಸರದಾಗ ಇರಬೇಕು, ಅಥವಾ ಯಾರ್ದಾರು ಒಬ್ರದ್ದು ತವ್ರ ಮನೆ ಯಾರ್ದಾರ ಇರಬೇಕು, ಇಲ್ಲ ಅತ್ತಿ ಮಾವಂದ್ರ ನಿನಗಿರ್ಬೇಕು ಆಸರೆ ಅನ್ನೋ ಲೆಕ್ಕದಾಗ ಮಾತಾಡ್ಯಾರ. ನಿನ್ನ ಕೈಲಿ ಏನೂ ಆಗಲ್ಲ ಅಂದಿರೋರ್ ಮುಂದೆ ನಾನು ಮತ್ತೆ ಅದನ್ನ ಮಾಡಿದ್ರೆ ನನಗದು ಇಷ್ಟ ಆಗ್ಲಿಲ್ರಿ. ಅದಕ್ಕೆ ತವ್ರ ಮನಿನೂ ಬೇಡ, ಗಂಡ ಮನಿನೂ ಬೇಡ ಅಂತ ನಾನು ಒಬ್ಬೇಕೆ ಇದ್ದು ನನ್ನ ಮಕ್ಕಳ ಕರ್ಕೊಂಡು ನಾನು ಜೀವನ ಮಾಡಕತ್ತೀನಿ. ಅದ್ರ ತಕ್ಕಂಗ ನನಗೆ ದೇವರು ನನಗೇನು ಕಮ್ಮಿ ಮಾಡಿಲ್ರಿ, ನಾ ಸುಳ್ಳು ಹೇಳಕತ್ತಿಲ್ಲ. ಆತವ ಆತ, ನಾನು ಇನ್ನ ನಿನಗೇನು ಫೋರ್ಸ್ ಮಾಡಲ್ಲ, ನಿನಗೆ ಹೆಂಗೆ ಇಷ್ಟನ ಹಂಗೆ ಮಾಡು. ನಾನಾದರೂ ಇದಕ್ಕೆ ನಿನಗೆ ಬೆಂಬಲವಾಗೇ ಇರ್ತೀನಿ. ಅವ ಮಾತಾಡಬಾರ್ದಿತ್ತು, ನಿನಗೆ ಮಾತಾಡೋಣ. ಈಗಿನ ಕಾಲದ ಹುಡುಗಿಯರು ಯಾರು ಏನು ಹಂಗೆ ಹೆಚ್ಚು ಕಮ್ಮಿ ಅನಿಸ್ಕೊಳ್ಳೋದಿಲ್ಲ. ನಮ್ಮ ಕಾಲದಾಗ ನಮ್ಮ ಅತ್ತಿಯರ ಕಾಲದಾಗ ಇದ್ದು ಅವೆಲ್ಲ ಹೊಡೆಯೋದು ಬಡಿಯೋದು ಹೊರಗೆ ಹಾಕೋದು ಇನ್ನೊಂದು ಮದುವೆ ಬರೋದು. ಈಗಿನ ಕಾಲದಾಗ ಯಾರ ಗಂಡ್ಮಕ್ಳು ಮಾಡಿದ್ರೆ ಏನಿಲ್ಲ, ಸ್ವಾಟಿ ತ್ಯೂ ತತ್ಯೂದು ಗಂಡ್ಮಕ್ಳು ಮೂಲೆ ಕುಂದಿಸ್ತಾರ. ಅಂತ ಕಾಲದಾಗ ಅದೀವಿ. ನೀವು ಮಾಡಿದ ತಪ್ಪು ಅನ್ನೋದಿಲ್ಲ. ಆತು, ಹೋಲ್ ಬಿಡಿ. ಹುಡುಗರು ಹೆಂಗದಾರ, ಆರಾಮದವ? ಕರ್ಕೊಂಬರ್ಬೇಕಿತ್ತು. ಅತ್ತಿಯರ, ನಾನು ಆಫೀಸಿಗೆ ಹೋಗಿದ್ದೀನಿ ರೀ. ಹಂಗೆ ಆಫೀಸ್ ಕೆಲಸದ ಮುಗಿಸ್ಕೊಂಡು ಹಂಗ ನಿಂದ್ರಕಿಲ್ದನ ಅದು ನನ್ನ ತಲ್ಯಾಗ ಬಂದ ಕೂಡಲೇನ ಪಟ್ಟಂತ ಓಡ್ ಬಂದೀನಿ ನಾನು. ಹುಡುಗರು ಅಲ್ಲಿ ಹೋಗಿರ್ತಾರೆ, ಕುಮ್ದಾಕ ಇರ್ತಾರಲ್ಲ, ನೋಡ್ಕೋತಾರೆ, ಮನೆಗೆ ಹೋಗಿರ್ತಾರೆ ಸಾಲಿಯಿಂದ. ಎಲ್ಲರೂ ಆರಾಮದಿರಲ್ರಿ? ಅದಕ್ಕೆ ಅವಸರ ಮಾಡಿ ಬಂದೆ. ಇವ್ರದ್ದು ಏನಾರ ಗೊತ್ತಾತನ್ರಿ ಮಾವ ವಿಷಯ?
ನೋಡವಾ, ಅದಿರ್ಲಿ, ಹಂಗ ಇರ್ವಲ್ದಕ್ಕದ ವಿಷಯ ಮಾತಾಡೋಣಂತ. ಪಾಪ ಅವರು ಯಾರ ಕರ್ಕೊಂಬಂದಿ ನಿಮ್ಮ ಫ್ರೆಂಡ್ ಅಂತಿದಿ, ಅವ್ರನ್ನ ಎಷ್ಟೊತ್ತಂತ ನಿಲ್ಸಕ್ ನೀನು ನೀನು ನಿಂತಿದಿ, ನಮ್ಮನ್ನು ನಿಂದ್ರಿಸಿದಿ. ಅದೆಲ್ಲ ಮಾತಾಡೋಣಂತ ಕುಂದ್ರು.
ಅಯ್ಯೋ ಅಯ್ಯೋ, ನನ್ನ ತಲೆಗೆ ಅದು ಹೊಳಿಲೇ ಇಲ್ಲ. ಸಾರಿ ಅಕ್ಕ, ಕುಂದ್ರಕ್ಕ, ಚಾ ಮಾಡ್ಕೊಂಬರ್ತೀನಿ. ಹಾಂ, ನಾನು ಇವತ್ತು ಇಲ್ಲೇ ಇರ್ತೀನಿ, ನಾನೇನು ಹೋಗಲ್ಲ. ಇಲ್ಲೇ ಇರ್ತೀಯ? ಯಾಕೆ ಇಲ್ಲಿ ಇರ್ತಾಳ? ನಾವೇನ್ರ ಬರೋ ವಿಷಯಕ್ಕೆ ಏನಾರು ಗೊತ್ತಾತ? ಹ್ಞೂ ಹ್ಞೂ ಆತಾತ, ಇಲ್ಲೇ ಇರು ಇಲ್ಲೇ ಇರು, ಎಲ್ಲನೂ ಗೊತ್ತಾಗೇ ಬಿಡುತ್ತಲ್ಲ. ಅಯ್ಯ ನನ್ನ ತಾಯಿ, ಇರ ಅಯ್ಯವ್ವ, ನಿನ್ ಯಾರ ಬೇಡ ಅಂತಾರನ, ಇಲ್ಲೇ ಇರು.
ಒಂದ್ ಸ್ವಲ್ಪ ಸುಮ್ಮನೆ ಇರ್ತೇನು ಲಕ್ಷ್ಮಿ? ಒಂದ್ ಚೂರು ಸುಮ್ಮನಿರ. ಎಷ್ಟು ಮಾತಾಡ್ತಿದಿ ಅಂತೀನಿ ನಾನು.
ಮಾತಾಡ್ರಪ್ಪ, ಮಾತಾಡ್ರಿ ನೀವ. ಮಾವರ, ಅದೇನಿಲ್ರಿ, ಇವರು ನನ್ನ ಕ್ಲಾಸ್ಮೇಟ್ ರೀ. ಅಂದ್ರೆ ನಮ್ಮ ನಾವು ಒನ್ ಟು ಟೆನ್ ಒಟ್ಟಿಗೆ ಓದಿದ್ದು. ಆ, ದೀಪಕ್ ಅಂತ ಹೇಳ್ರಿ ಇವನ ಹೆಸರು. ಇವನ ಹೆಸರು. ಇವನು ಒಂದಿಷ್ಟು ಏಜೆನ್ಸಿದು ಅದು ಅದು ಇದು ಫ್ಯಾಕ್ಟ್ರಿ ಇದಾವ್ರಿ. ಈಗ ಅವಂಗ ಸ್ಕೂಲ್ ಮಾಡಬೇಕು ಅಂತ ಭಾಳ ಆಸೆ ಇತ್ತಂತ್ರಿ, ಸ್ಕೂಲ್.
ಹ್ಮ್ ಒಳ್ಳೆ ಯೋಚನೆ, ಒಳ್ಳೇದು. ಎಜುಕೇಶನ್ ಬಹಳ ಮುಖ್ಯ ನಮ್ಮ ಭಾರತ ದೇಶದಾಗ. ಒಳ್ಳೆ ಆಲೋಚನೆ.
ಹ್ಞೂ ರೀ ಮಾವ, ಇಂಟರ್ನ್ಯಾಷನಲ್ ಸ್ಕೂಲ್ ಒಂದು ನಮ್ಮ ಕಡೆ ಯಾವುದೂ ಇಲ್ಲಲ್ಲ. ಮಕ್ಕಳಿಗೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲ್ದು ಒಂದು ಸ್ವಲ್ಪ ಕಡಿಮೆ ರೊಕ್ಕದಾಗ ಅವ್ರಿಗೂ ಸಿಗಲಿ ಆ ಫೆಸಿಲಿಟೀಸ್ ಅನ್ನೋ ಕಾರಣಕ್ಕೆ ನಮ್ಮ ತಾಲೂಕ್ನಾಗ ಎಲ್ಲ ನಿಯರ್ ಆಗೋ ಥರ ಒಂದು ಸ್ಕೂಲ್ ತೆಗಿಬೇಕು ಅಂತ ಆತಗ ಇದ್ದಿದ್ದು. ಅದಕ್ಕೆ ನಾನು ಪಾರ್ಟ್ನರ್ ಆಗಿ ನನ್ನನ್ನು ತೊಗೊಂಡ್ರಿ. ಈಗ ಅವ್ರ ಸ್ಕೂಲ್ ಒಳಗೆ ನಾನು ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡಕತ್ತೀನಿ ರೀ. ಅಕ್ಕ, ನೀನು ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡಕತ್ತೀಯ? ಅಪ್ಪ, ನಿಜವಾಗ್ಲೂ ಕೇಳಕ್ಕೆ ಎಷ್ಟು ಖುಷಿ ಆಗತ್ತದ ಗೊತ್ತೇನ? ಹೂನವ, ಇದು ಚೇಂಜಸ್ ಬಹಳ ದೊಡ್ಡದತ್ ಬಿಡು. ಯಾವಾಗ ಒಮ್ಮೆ ಫೋನ್ ಮಾಡಿದಾಗ ಏನ ಅಕೌಂಟೆಂಟ್ ಏನ ಆಗಿನಿ ಅಂದಿದ್ದೆ, ಇದು ಯಾವಾಗ ಹಿಂಗ್ ಚೇಂಜ್? ಎಲ್ಲದಕ್ಕೂ ಕಾರಣ ನನ್ನ ಫ್ರೆಂಡ್ ರೀ ಅತ್ತಿಯಾರ. ಅವಂಗ ತಲೆಯಾಗಿತ್ತಂತ, ಆದ್ರ ಈಗಿರೋ ಸ್ಕೂಲ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಾಗಿತ್ತಲ್ಲ, ಅದಕ್ಕೆ ಒಂದು ಚಲೋ ಜಾಗ ನೋಡಿ ಕಟ್ಟಿಸಿ ನಾವು ಅಲ್ಲಿ ಸ್ಕೂಲ್ ನಡ್ಸೋಣ ಅಂತಂದು ಹೇಳಿದ್ರಿ. ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡಿಬಿಡೋಣ ಒಂದು, ಅಂದ್ರೆ ಹಳ್ಳಿಯಾಗಿರೋ ಎಲ್ಲ ವಿದ್ಯಾರ್ಥಿಗಳಿಗೂ ಕಮ್ಮಿ ಬೆಲೆಯೊಳಗೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಅವ್ರಿಗೆಲ್ಲ ಶಿಕ್ಷಣ ಸಿಗ್ಲಿ ಅನ್ನೋ ಉದ್ದೇಶದಿಂದ ಈ ಕೆಲಸ ಮಾಡಕತ್ತೀವ್ರಿ.
ಹ್ಮ್ ಏನ ಹೇಳವ, ಖರೇನ ಒಂದು ಅಪ್ರಿಷಿಯೇಟ್ ಮಾಡೋ ಕೆಲಸ ಮಾಡಕತ್ತೀರಿ. ಅದಕ್ಕಂಕರು ಖಂಡಿತವಾಗ್ಲೂ ನನ್ನ ಬೆಂಬಲನೂ ನಿಮಗಿರುತ್ತ. ಒಳ್ಳೆ ಉದ್ದೇಶಕ್ಕೆ ಯಾವಾಗ್ಲೂ ನಾನು ಸ- ಜೊತೆಗಿರ್ತೀನಿ. ಒಳ್ಳೇದಾಗ್ಲಿ ನಿನಗೆ.
ಅದಕ್ಕಮ್ಮವ, ಅದಕ್ಕೆ ನಾನು ಏನು ಅನ್ಕೊಂಡೆ, ಹೆಂಗೂ ನಮ್ದೊಂದು ಹೊಲ ಐತಲ್ಲ, ಅದು ಹೊಲ ಹೆಂಗೂ ಹೈವೇಗೆ ಹಚ್ಚೈತಿ, ಟ್ರಾನ್ಸ್ಪೋರ್ಟ್ಗೂ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಇಂಟರ್ನ್ಯಾಷನಲ್ ಸ್ಕೂಲ್ ಆಗಿರೋದ್ರಿಂದ ಒಂದು ಜಾಸ್ತಿ ಜಾಗದೊಳಗೆ ಚಂದಾಗ ಹಾಸ್ಟ್ಲ್ ಇಟ್ಟು ಕಟ್ಟಿದ್ರ ಎಲ್ಲದಕ್ಕೂ ಅನುಕೂಲನೂ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ನಮ್ಮ ಹೊಲನ ಸೆಲೆಕ್ಟ್ ಮಾಡಿಕೊಂಡೆ. ಆದ್ರೆ ನಾವಿಬ್ಬರು ಪಾರ್ಟ್ನರ್ ಆಗಿರೋದ್ರಿಂದ ನನ್ನ ಫ್ರೆಂಡು ಅದ್ರದ್ದು ಪೂರ ಅಮೌಂಟ್ ಕೊಡ್ತಾನ, ನಾನು ಅವ್ನು ಕೊಡ್ಕೋತ ಹೋಗ್ತೀನಿ. ಹೈವೇಗಿರೋ ಹೊಲನ ಅದು ಒಂದು ಎಕರೆ ಐತಲ್ಲ, ಅದು ನಂಗೆ ಕೊಡ್ತೀರಿ ಮಾವ, ಅಂದ್ರೆ ಮಾರ್ತೀರಿ ಅಂತ ಕೇಳಕತ್ತಿದ್ದೀನಿ ರೀ.
ಖಂಡಿತವಾಗ್ಲೂ ಕೊಡ್ತೀನಿ. ಆದ್ರ ನಂದೊಂದು ಕಂಡೀಷನ್ ಐತಿ. ನೀ ಅದಕ್ಕೆ ಹ್ಞೂ ಅಂದ್ರೆ ಮಾತ್ರ ನಾನು ಆ ಹೊಲನ ನಿಮ್ಗೆ ಕೊಡ್ತೀನಿ. ಇಲ್ಲ ಅಂದ್ರೆ ನೀವು ಬೇರೆ ಎಲ್ಲರ ಯಾವ್ದಾರ ಜಾಗ ನೋಡ್ಕೊಳ್ರಿ.
ಇವ್ರು ಎಲ್ಲೋದ್ರು? ಮಾವ ಇಲ್ಲೇ ಅದಾರ, ಎಲ್ಲಿ ಹೋದ್ರ ಏನ? ಇಲ್ಲಿ ಇಷ್ಟು ದೊಡ್ಡ ಡಿಸ್ಕಷನ್ ಆಕತೈತಿ, ಆಸ್ತಿನ ಕೇಳಕತ್ತಾಳಕಿ ಡೈರೆಕ್ಟ್ ಆಗಿ. ಇವರು ಖಂಡಿತವಾಗ್ಲೂ ಕೊಡ್ತೀನಿ ಅಂತ ಕಂಡೀಷನ್ ಹಾಕಕತ್ತಾರ. ಇನ್ನೇನ್ ಕಂಡೀಷನ್ ಹಾಕ್ತಾನ ಹಾಕ್ತಾನ ಏನ ಈ ಮುದುಕ? ಇವ ಎಲ್ಲಿ ಗಂಡ ಅನ್ನಿಸ್ಕೊಂಡ್ರೆ ದಂಡ ಪಿಂಡ ಎಲ್ಲಿ ಹೊತ್ತ ಏನ ನಾಯಿ ಅಂತದ. ಬ್ಯಾಡ ಮನಿ ಹಿಡಿದು ಕುಂದ್ರ ಅಂದ್ರೂ ಕೇಳೋದಿಲ್ಲ. ಇಂಥ ಹೊತ್ನ್ಯಾಗ ಹೋಗೈತ್ ನಾಯಿ. ಸುಮಂಗ್ಲ, ಏನಾರ ಅಂದ? <laughs> ಇಲ್ಲಪ್ಪ, ನಾನೇನಂತೀನಿ, ಅದ ಏನ ಮಾತಾಡತ್ತಿದ್ರಲ್ಲ ಕೇಳ್ಸ್ಕೊಳತ್ತೀನಿ ತಡಿ, ಕೇಳ್ಸೋಣ ಆಮೇಲೆ ಮಾತಾಡೋಣಂತ. ಹ್ಮ್ ಮಾವ, ಕಂಡೀಷನ್ ರೀ, ಹೇ- ಹೇಳ್ರಿ ಮಾವ.
ಏನ್ ಕಂಡೀಷನ್ ಅಂದ್ರ, ನಾವು ನಿನಗ ಜಾಗ ಕೊಡ್ತೀವಿ. ಈಗ ನೀ ಅರ್ಧ ಪಾರ್ಟ್ನರ್ ಮೇಲೆ ಮಾಡಕತ್ತಿರೋದಿಲ್ಲ, ನೀ ಅರ್ಧ ಹಾಕ್ತಿದಿ, ನಿನ್ ಫ್ರೆಂಡ್ ಅರ್ಧ ಹಾಕ್ತಾನ. ಅದ್ರಾಗ ನಿನ್ ರೊಕ್ಕ ಏನೈತಲ್ಲ ಅದನ್ನ ನಾನ್ ಕೊಡ್ತೀನಿ. ಅಂದ್ರ ಆ ಜಾಗನ ನಿನ್ ಲೆಕ್ಕದಾಗ ನಾ ಕೊಡ್ತೀನಿ. ಅದಕ್ಕೆ ಅರ್ಧ ರೊಕ್ಕ ಬೇಕಾದ್ರೆ ನಿನ್ ಫ್ರೆಂಡು ಕೊಡ್ಲಿ, ನಾನೇನ್ ಬ್ಯಾಡ ಅನ್ನಲ್ಲ. ನಿಂದ ಅರ್ಧ ಲೆಕ್ಕ ಐತಲ್ಲ, ಆ ಲೆಕ್ಕನ ನಾನು ಕೊಡ್ತೀನಿ. ಹಂಗನ್ನಂಗಿದ್ರೆ ಮಾತ್ರ ನಾನು ಆ ಜಾಗನ ನಿಮ್ಮಿಬ್ರಿಗೂ ಬಿಟ್ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನಿಮ್ಮ ಅತ್ತೆ ಇಲ್ಲ ನನಗ, ನಂದು ನಾನು ಇಂಡಿಪೆಂಡೆಂಟ್ ಆಗಿ ಬದುಕಬೇಕು, ನಂದು ಸ್ವಾಭಿಮಾನ, ನಂದು ಹಂಗ, ನಂದು ಮಣ್ಣು, ನಂದು ಮಸಿ ಅಂದಂದ್ರ ನಾನೇನು ಮಾಡೋಕ್ಕಾಗಿಲ್ಲ ನೋಡವ. ನೀನು ಇದಕ್ಕೆ ಒಪ್ಕೊಳ್ಳಕ ಬೇಕು. ನಾ ಬೇರೆ ಈ ಊರಾಗಂಕರು ನಿಂಗೆ ಎಲ್ಲೂ ಜಾಗ ಕೊಡ್ಸ್ಕೊಡುದಿಲ್ಲ. ಮತ್ ನೀನು ನೀ ಒಪ್ಕೊಳ್ಳಿಲ್ಲ ಅಂದ್ರೆ ಈಗೇನ್ ನೀ ಅರ್ಧ ಕೊಡ್ಬೇಕಂತದಿಯಲ್ಲ, ಅದು ನನ್ನ ಹೊಲನ ನಾ ನಿನಗ ಗಿಫ್ಟ್ ಆಗಿ ಕೊಡ್ತೀನಿ, ನೀನು ನಡೆಸು. ಒಳ್ಳೆ ಉದ್ದೇಶ ಇರೋ ಕಾರಣಕ್ಕ, ಉದ್ದೇಶ ಚಲೋ ಐತಿ ಅನ್ನೋ ಕಾರಣಕ್ಕ ನಾನು ನನ್ನ ಹೊಲನ ನಿಂದ ಅರ್ಧ ಅದು ಏನೈತಲ್ಲ ಅದನ್ನ ಕೊಡ್ತೀನಿ, ನಿನ್ನ ಅರ್ಧನ ಇಸ್ಕೋತೀನಿ ನಿನ್ ದೋಸ್ತನ ಹತ್ರ ರೊಕ್ಕನ.
ಮಾವ, ಮತ್ತೆ ನಾನು ಅವ್ರು ಹೇಳ್ದಂಗೆ ಬದುಕ್ದಂಗೆ ಆಗತ್ರಿ ಮಾವ.
ಎಲ್ಲವ ಹಂಗಾಗತ್ತಾ? ನೀ ದುಡಿತೀಯಲ್ಲ, ಒಂದ್ ಕೆಲ್ಸ ಮಾಡು, ನೀ ದುಡಿದು ನಂಗೆ ತಿಂಗಳ ಇಷ್ಟಂತ ಕೊಡು, ಆ ರೊಕ್ಕ ಕೊಡೋ ಮುಟ್ಟೋವರ್ಗು ಆತಾ? ಅದಕ್ಕಾರ ಒಪ್ಕೋತೀಯಾ? ನಿಂದು ಏನೇನ್ ಖರ್ಚೈತಲ್ಲ ಅದಕ್ಕ ಇಟ್ಕೊಂಡು ಉಳ್ಕಿದ್ ರೊಕ್ಕನ ನಂಗೆ ಜಮಾ ಮಾಡ್ಕೊಂತ ಬಾ. ಹ್ಮ್ ಸುಮಿತ್ರಾ, ಸುಮಿತ್ರಾ.
ಹೇಳ್ ದೀಪು.
ಆ, ನಿಮ್ಮ ಅವರು ಹೇಳೋದು ಯಾಕ ನಂಗೆ ಖರೆ ಅನ್ಸತ್ತ. ಹ್ಮ್, ಒಪ್ಕೊಂಬಿಡು. ಅರ್ಧ ನಾ ಕೊಡ್ತೀನಿ ನಿಮ್ಮ ಅವರಿಗೆ, ಇನ್ನರ್ಧ ನಿಂದಿರ್ಲಿ. ಆಮೇಲೆ ನೀನು ತಿಂಗಳ ತಿಂಗಳ ಅವ್ರಿಗೆ ಕೊಡ್ತೀಯಲ್ಲ, ನಿನ್ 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 ಖರ್ಚು ನಿನ್ ಮಕ್ಳ ಖರ್ಚು ಏನೈತಿ ಅದನ್ನೆಲ್ಲ ಒಡೆದಾಕೊಂಡು ಉಳ್ಕಿದ್ ರೊಕ್ಕ ಕೊಟ್ಬಿಡು. ಆರಾಮಾಗಿ ನೀನು ಕಣ್ಣು ಮುಂದೆ ಇರ್ಬೋದಾ? ನಿನ್ನ ಮಕ್ಳಿಗೂ ಒಂದು ಒಳ್ಳೆ ಎಜುಕೇಶನ್ ಸಿಗುತ್ತಾ? ಅಲ್ಲಿ ಇಲ್ಲಿ ಪೇಚಾಡೋ ಬದಲು, ಅಲಿಯೋ ಬದಲು ಒಂದು ಸೆಟ್ಲ್ ಆಗ್ತಿ ಜೀವನದಾಗ.